Hello guys, welcome back to my channel. So guys, first time video ನೋಡ್ತಾರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಲೈವ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಇದು ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಸೊ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿರೋದು ಅಂದ್ಬಿಟ್ಟು. ಸೊ ನಿನ್ನೆ ಆದಂಥ ಒಂದು ಎಪಿಸೋಡಲ್ಲಿ ಪ್ರತಾಪ್ ಅವ್ರಿಗಾಗಿದ್ದು ಸರಿನಾ ತಪ್ಪ ಅಂದರೆ ಬರೀ ಪ್ರತಾಪ್ ಅವ್ರಿಗೆ ಮಾತ್ರ ಅಂತಲ್ಲ, ಪ್ರತಾಪ್ ಅವ್ರಿಗಾಯಿತು, ವರ್ತೂರ್ ಸಂತೋಷ್ ಅವ್ರಿಗೆ ಕೂಡ ಆಯಿತು, ಮತ್ತು ಹಾಗೆ ಬಿಗ್ ಬಾಸ್ ಮನೇಲಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಕೂಡ. ಅಂದರೆ ಬಿಗ್ ಬಾಸ್ ಅವ್ರು ಏನಾದ್ರು ಮತ್ತೆ ಒಂದು ಗೇಮ್ ಕೊಡ್ತಾರಲ್ವ, ಸೊ ಅದು ಸರಿನಾ ತಪ್ಪ ಅಥವಾ ಅಂದರೆ ಮನೇಲಿರುವಂಥವ್ರಿಗೆ ಕ್ಲಿಯರಾಗಿ ರೂಲ್ಸ್ಗಳನ್ನ ಯಾಕೆ ಹೇಳಿಲ್ಲ? ಜಸ್ಟ್ ಅಂದರೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡುವಾಗ ಮಾತ್ರ ಅಲ್ಲಿ ಮಾತ್ರ ಮೆನ್ಷನ್ ಮಾಡಿದ್ದಲ್ಲಿ, ಅಂದರೆ ಏನದು ಟಾಸ್ಕ್ಗಳೆಲ್ಲ ಮುಗಿದ ಮೇಲೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಸದಸ್ಯರ ಪೈಕಿ ಅಂದ್ಬಿಟ್ಟು ಅದಷ್ಟೇ ಮೆನ್ಷನ್ ಮಾಡಿದ್ದಲ್ಲಿ, ಇನ್ಫ್ಯಾಕ್ಟ್ ಮನೆಯವರೆಲ್ಲರೂ ಕೂಡ ತಿಳ್ಕೊಂಡಿದ್ದು ಅಂದರೆ 8 ಟಾಸ್ಕ್ಗಳು ಆದಮೇಲೆ ಸೊ ಟಾಪಲ್ಲಿ ಯಾರು ಇರ್ತಾರೆ, ಅಂದರೆ ಹೈಯೆಸ್ಟ್ ಪಾಯಿಂಟ್ ಯಾರು ತಗೋತಾರೆ ಅವ್ರಿಗೆ ಟಿಕೆಟ್ ಫೈನಲ್ ಫಿಕ್ಸು ಮತ್ತು ಕ್ಯಾಪ್ಟನ್ಶಿಪ್ ಕೂಡ ಅವರೇ ಫಿಕ್ಸ್ ಅಂದ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡಿದ್ದು. ಬಟ್ ಬಿಗ್ ಬಾಸ್ ಅವರು ಅವ್ರ ತಲೆಯಲ್ಲಿ ಇದ್ದಿದ್ದು ಬೇರೆಯೇ ತಲೆಯಲ್ಲಿತ್ತು. ಮತ್ತು ಟಾಪ್ 3 ತೊಗೊಂಬಂದರು, ಮತ್ತು ನಮ್ರತಾ ಅವ್ರನ್ನ ಇನ್ಕ್ಲೂಡ್ ಮಾಡಿಕೊಂಡ್ರು ಟಾಪ್ 3ಯಲ್ಲಿ. ಇನ್ಫ್ಯಾಕ್ಟ್ ಅದೇ ಹೇಳಿದ್ನಲ್ಲ, ಬಿಗ್ ಬಾಸ್ ಅವ್ರು ಮೊದಲೇ ಏನಾದರೂ ಇನ್ಫಾರ್ಮ್ ಮಾಡಿದರೆ ಟಾಪ್ 3 ಬಂದರೂ ಕೂಡ ಒಂದು ಅವಕಾಶ ಇರುತ್ತೆ ಮುಂದಿನ ಹಂತಕ್ಕೆ ಹೋಗೋಕ್ಕೆ ಅಂತ. ಸೊ ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವರು ಅಂದರೆ ಅವ್ರು 100% ಕೂಡ ಟ್ರೈ ಮಾಡೇ ಮಾಡ್ತಾಯಿದ್ರು. ಯಾಕಂದರೆ ಅಂದರೆ ಎಷ್ಟು ಇವಾಗ ನಮ್ರತಾ ಹತ್ರ ಎಷ್ಟು 110 ಅಥವಾ 130 ಪಾಯಿಂಟ್ಸ್ ಇರುವಾಗಲೂ ಕೂಡ ವರ್ತೂರ್ ಅವ್ರ ಹತ್ರ ಬಂದು 200 ಪಾಯಿಂಟ್ಸೇ ಇತ್ತು. ಬಟ್ ವರ್ತೂರ್ ತಲೆಯಲ್ಲಿ ಏನಿತ್ತು ಅಂದರೆ ಏನದು, ನಾ ಎಷ್ಟೇ ವಿನ್ ಆದರೂ ಕೂಡ ಪ್ರತಾಪ್ ಮತ್ತು ಸಂಗೀತ ಇದ್ರಲ್ಲ, ಅವ್ರ ಹತ್ರ 260 280 ಪಾಯಿಂಟ್ಸ್ ಇತ್ತು. ಸೊ ಅವರು ಕೂಡ ಗೇಮಲ್ಲಿದ್ದರು. ಸೊ ನಾನು ವಿನ್ ಆದರೂ ಕೂಡ ಅಂದರೆ ಅವ್ರನ್ನ ರೀಚ್ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ವರ್ತೂರ್ ಸಂತೋಷ್ ಅವರು ಸ್ವಲ್ಪ ಅವ್ರ ಗೇಮ್ ಸ್ಲೋ ಮಾಡ್ಕೊಂಡ್ರು ಅಂದ್ಬಿಟ್ಟು ನನಗೆ ಅನ್ನಿಸ್ತು ಪರ್ಸ್ನಲಿ. ಸೊ ನಿಮಗೂ ಕೂಡ ಅನಿಸಿರ್ಬೋದು ಇದೇ ರೀತಿಯಾಗಿ. ಸೊ ಇದ್ರ ಬಗ್ಗೆ ಕೂಡ ಮಾತಾಡೋಣ ಗೈಸ್. ಅಂದರೆ ಮತ್ತು ಗೈಸ್ ಇದಾದಮೇಲೆ ಈ ವಾರ ಮನೆಯಿಂದ ಯಾರು ಈಚೆ ಬರ್ತಾರೆ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡೋಣ ಅಂತೆ. ಸೊ ಡೆಫಿನೆಟ್ಲಿ ಅಂದರೆ ಎಷ್ಟು ಒಂದು ಒಬ್ಬರು ಅಥವಾ ಇಬ್ಬರು ಜನ ಮೇ ಬಿ ಅಂದರೆ ಡಬಲ್ ಎಲಿಮಿನೇಷನ್ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ ಗೈಸ್. ಅಂದರೆ ನಿಮ್ಗೇನು ಅನ್ಸುತ್ತೆ, ನಿನ್ನೆ ಮಾಡಿದ್ದು ಸರಿನಾ ತಪ್ಪ ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಡೆಫಿನೆಟ್ಲಿ ನಾನು ನೋಡಿ ರಿಪ್ಲೈ ಮಾಡೋದಾದ್ರೆ ಆ ಮೆಸೇಜ್ ರಿಪ್ಲೈ ಕೂಡ ಮಾಡ್ತೀನಂತೆ. ನನ್ನ ಪ್ರಕಾರ ತಪ್ಪು, ಯಾಕಂದರೆ ಕ್ಲಿಯರಾಗಿ ರೂಲ್ಸ್ಗಳನ್ನ ಮೊದಲೇ ಹೇಳಬೇಕಿತ್ತು, ಮೊದಲನೇದಾಗಿ ಅದು ತಪ್ಪು. ಮತ್ತು ಹಾಗೆ ಗೈಸ್ ಅಂದರೆ ಏನು ನಮ್ರತ ಅವ್ರು ಇವಾಗ ಏನು ಆಟ ಆಡ್ತಾ ಇದ್ದಾರೆ, ಈ ಅಂದರೆ ಇವಾಗ ಸ್ನೇಹಿತರು ಹೋದ್ಮೇಲೆ ಅಂತ ಅಂದರೆ ಸ್ನೇಹಿತರು ಹೋದ್ಮೇಲೆ ಅವ್ರು ಆಡ್ತಾ ಇರುವಂಥ ಆಟನ ಫಸ್ಟ್ ಡೇಯಿಂದ ಅವ್ರೇನಾದರೂ ಆಡ್ಕೊಂಬಂದಿದ್ರೆ ಸೊ ಡೆಫಿನೆಟ್ಲಿ ಅವ್ರು ಒಂದು ಪುಷ್ ಕೊಡಿ ಅವ್ರನ್ನ, ಅಂದರೆ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಟಾಪಲ್ಲಿ ನಿಲ್ಲಿಸಿ ಅಂತ ಹೇಳ್ತಾ ಇದ್ದೆ. ಬಟ್ ಸ್ನೇಹಿತರು ಇರೋರು ಅಂದರೆ ಫಸ್ಟ್ ವೀಕಿಂದ ಆಲ್ಮೋಸ್ಟ್ ಎಷ್ಟೊಂದು 9-10 ವೀಕ್ವರೆಗೂ ಕೂಡ ಏನು ಅಂದರೆ ಏನೂ ಆಟ ಆಡಿಲ್ಲ ನಮ್ರತ ಅವರು. ಸುಮ್ಮನೆ ಅವ್ರ ಜೊತೆ ಕೂತ್ಕೊಂಡು ಬರೀ ಅದೇ ಆಗಿತ್ತು ಅವ್ರದ್ದು, ಅಂದರೆ ಸುಮ್ಮನೆ ಬರೀ ಮಾತಾಡೋದಾಗಿತ್ತು. ನೀವು ಇನ್ಫ್ಯಾಕ್ಟ್ ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ಸಂಗೀತ ಅವ್ರು ಯಾವ ರೀತಿ ಆಡ್ತಾಯಿದ್ರು, ತನಿಷಾ ಯಾವ ರೀತಿ ಸ್ಟಾರ್ಟಿಂಗಲ್ಲಿ ಬಂದಾಗ ತನಿಷಾ ಅವ್ರದ್ದು ಕೂಡ ಇವಾಗ ಗ್ರಾಫ್ ಕಂಪ್ಲೀಟಾಗಿ ಡೌನ್ ಬಂದಿದೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ ನಾಮಿನೇಷನ್ ಅಂತ ಅಂದರೆ ಎಲಿಮಿನೇಷನ್ ಅಂತ ಬಂದಾಗ. ಬಟ್ ಇದೇ ನಮ್ರತ ಅವರು ಫಸ್ಟ್ ಡೇಯಿಂದನೂ ಕೂಡ ಇದೇ ರೀತಿಯಾಗಿ ಆಟ ಆಡ್ಕೊಂಡು ಬಂದಿದ್ದರೆ ಸೊ ಡೆಫಿನೆಟ್ಲಿ ಅವರು ಕೂಡ ಸಂಗೀತ ಅವ್ರ ಥರನೇ ಅಂದರೆ ಟಾಪ್ 5 ಡಿಸರ್ವಿಂಗ್ ಕಂಟೆಸ್ಟ್ ಅಂತ ಹೇಳ್ಬೋದಿತ್ತು. ಬಟ್ ಸ್ನೇಹಿತ ಅಂದರೆ ನಿಜವಾಗ್ಲೂ ಸ್ನೇಹಿತವ್ರು ಏನಾದರೂ ಬಂದಿಲ್ಲ ಅಂದಿದ್ರೆ ಈ ಸೀಸನ್ಗೆ ಡೆಫಿನೆಟ್ಲಿ ಸಂಗೀತ ಕೂಡ ತನಿಷ್ ಅವ್ರು ಸ್ಟಾರ್ಟಿಂಗಲ್ಲಿ ಯಾವ ರೀತಿಯಾಗಿದ್ದರು ಮತ್ತು ಸಂಗೀತ ಅವ್ರು ಇವಾಗ ಯಾವ ರೀತಿಯಾಗಿದ್ದಾರೆ ಆ ರೀತಿಯಾಗಿ ನಮ್ರತ ಅವರು ಕೂಡ ಅಂದರೆ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಆಗ್ಬಿಟ್ಟು ಇರ್ತಾಯಿದ್ರು.
ಬಟ್ ಸ್ನೇಹಿತವರು ಅವರ ಆಟನ ಹಾಳು ಮಾಡಿದರು. ಅಂದರೆ ಸ್ನೇಹಿತವರು ಅವ್ರ ಆಟನೂ ಕೂಡ ಅವರೇ ಹಾಳು ಮಾಡ್ಕೊಂಡ್ರು, ಮತ್ತು ನಮ್ರತ ಅವ್ರದ್ದು ಕೂಡ ಗೇಮ್ ಪ್ಲೇನ ಹಾಳು ಮಾಡಿ ಹೋದರು ಅಂತ ನನಗೆ ಅನ್ನಿಸ್ತು. ಬಟ್ ಬಿಗ್ ಬಾಸ್ ಅವ್ರಿಗೆ ಅಂದರೆ ಏನೂ ಗೊತ್ತಿಲ್ಲ, ನಮ್ರತ ಅಂತ ಬಂದರೆ ಸ್ವಲ್ಪ ಸೇಫರ್ ಸೈಡ್ ಆಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾಮಿನೇಷನಲ್ಲಿ ಕೂಡ ಆಯಿತು. ಅದೇ ಈ ಈ ಅಂದರೆ ಈ ವಾರದ ನಾಮಿನೇಷನಲ್ಲಿ ಅವ್ರು ಡೆಫಿನೆಟ್ ಸೇವ್ ಆಗೇ ಆಗ್ತಾರೆ. ಯಾಕಂದರೆ ಈ ವಾರ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ದಾರೆ. ಇನ್ಫ್ಯಾಕ್ಟ್ ಟಾಪ್ 3ಯಲ್ಲಿ ಕೂಡ ಬಂದರು ಅವ್ರು ಪಾಯಿಂಟ್ಸ್ ತೊಗೊಂಡಾಗ. ಸೊ ಈ ವಾರ ಅಂತೂ ಅಂದರೆ ಎಲಿಮಿನೇಟ್ ಆಗ್ಬಿಟ್ಟು ಹೋಗಲ್ಲ. ಬಟ್ ನೆಕ್ಸ್ಟ್ ವೀಕಲ್ಲಿ ಏನಾದರೂ ಡಬಲ್ ಎಲಿಮಿನೇಷನ್ ಇದ್ದರೆ, ಸೊ ಆ ಟೈಮಲ್ಲಿ ಸ್ವಲ್ಪ ನಮ್ರತ ಸ್ವಲ್ಪ ಕುತ್ತಿಗೆ ಬರುತ್ತೆ ಅಂತ ನನಗೆ ಅನಿಸ್ತಿದೆ. ಯಾಕಂದರೆ ನೀವು ನೋಡಿರ್ಬೋದು, ಪ್ರತಾಪ್, ಸಂಗೀತ, ವಿನಯ್ ಮತ್ತು ಕಾರ್ತಿಕ್, ಅಂದರೆ ಇವ್ರು ನಾಲ್ಕು ಜನ ಕೂಡ ಡೆಫಿನೆಟ್ಲಿ ಫಿಕ್ಸ್ ಇರ್ತಾರೆ ಟಾಪ್ 5ಅಲ್ಲಿ. ಸೊ ಇನ್ನೂ ಒಂದು ಪ್ಲೇಸ್ಗೆ ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಆಯಿತು, ನಮ್ರತ ಮತ್ತು ತನಿಷಾ, ಇವ್ರು ನಾಲ್ಕು ಜನದ ಮಧ್ಯೆ ಪೈಪೋಟಿ ಇದೆ. ಬಟ್ ವರ್ತೂರ್ ಅವರು ಕೂಡ ಈ ವೀಕಲ್ಲಿ ಸಖತ್ತಾಗಿ ಆಟ ಆಡಿದ್ದಾರೆ ಮತ್ತು ಎಂಟರ್ಟೈನ್ಮೆಂಟ್ ಕೂಡ ಮಾಡಿದ್ದಾರೆ. ಮತ್ತು ಅಂದರೆ ಎಲ್ಲಾದರೂ ವಾಯ್ಸ್ ರೇಸ್ ಮಾಡೋಕೆ ಬಂದಾಗ ಅಲ್ಲೂ ಕೂಡ ಮಾತಾಡ್ತಿದ್ದಾರೆ ಒಂದು ಎಷ್ಟು 3-4 ವೀಕ್ಸಿಂದ ಅವರು. ಸೊ ಅದರಿಂದ ಫಿಫ್ತ್ ಪ್ಲೇಸ್ಗೆ ಮೇ ಬಿ ನನ್ನ ಪ್ರಕಾರ, ಅಂದರೆ ಇದು ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ, ಐದನೇ ಪ್ಲೇಸ್ಗೆ ವರ್ತೂರ್ ಸಂತೋಷ್ ಅವರ ಫಿಕ್ಸ್ ಆದರೂ ಆಗಬಹುದು. ಅದೇ ಅಂದರೆ ತುಕಾಲಿ ಅವರು ಕೂಡ ಚೆನ್ನಾಗಿ ಆಡ್ಕೊಂಬಂದರು, ಯಾವಾಗ ಸ್ಕೂಲ್ ಟಾಸ್ಕಿಂದ ಚೆನ್ನಾಗಿ ಆಡ್ಕೊಂಬಂದರು. ಬಟ್ ಅಂದರೆ ಈ ವಾರದಲ್ಲಿ ತುಂಬ ತುಂಬ ಕಳಪೆ ಇತ್ತು ಅವರ ಆಟ, ಅದರಿಂದನೇ ಅವ್ರು ಜೈಲಿಗೆ ಕೂಡ ಹೋಗಿದ್ದಾರೆ ಇವಾಗ. ಗೈಸ್, ನಿಮ್ಗೆ ಅನಿಸುತ್ತೆ, ನಮ್ರತ ಅವ್ರಿಗೆ ಅಂದರೆ ಈ ಥರ ಒಂದು ಪುಷ್ ಕೊಡಬೇಕಾ ಬಿಗ್ ಬಾಸ್ ಅವರು ನಿಜವಾಗ್ಲೂ? ಅಂದರೆ ಇವಾಗ ಮಾತ್ರ ಅವ್ರ ಗೇಮ್ ಪ್ಲೇ ಸಖತ್ತಾಗಿದೆ ನಮ್ರತ ಅವರು. ಅಂದರೆ ಅವಾಗ ಒಂದು 3-4 ವೀಕ್ಸಿಂದ ತೊಗೊಂಡ್ರೆ, ಸೊ ಡೆಫಿನೆಟ್ಲಿ ಅವರು ಕೂಡ ಟಾಪ್ 5 ಇರೋಕ್ಕೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಬಟ್ ಅಂದರೆ ಸೊ ಗೈಸ್, ಅದೇ ರೀತಿ ಒಂದು ಪುಷ್ ಏನು ಸಿಕ್ಕಿದೆ ಇವಾಗ ಯಾರು ನಮ್ಮ ನಮ್ರತಾ ಗೌಡ ಅವರಿಗೆ, ಸೊ ಅದೇ ರೀತಿಯಾಗಿ ಪುಷ್ ಏನಾದ್ರು ಸಂಗೀತ ಅವ್ರು ಸಿಕ್ಕಿದ್ರೆ ಅವ್ರಿಗೆ ಅಂದರೆ ಏನದು ಅವ್ರ ಗೇಮ್ ಪ್ಲೇ ಯಾವ ರೀತಿ ಇರ್ಬೋದಿತ್ತು ಅಂದ್ಬಿಟ್ಟು ನೀವು ಕೂಡ ಅಂದರೆ ಜಸ್ಟ್ ಥಿಂಕ್ ಮಾಡಿ. ಅಂದರೆ ಸಂಗೀತ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಸಪೋರ್ಟ್ ಇಲ್ಲದೇ ಇಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಗೇಮ್ಸಲ್ಲಿ ಕೂಡ ಆಯಿತು, ಮತ್ತು ಮನೆಯಲ್ಲಿ ಅಗ್ರೆಸಿವ್ನೆಸ್ ಆಯಿತು, ಜಗಳ ಅಂತ ಬಂದಾಗಾಯಿತು, ಯಾರೇ ಇರಲಿ, ಅದು ಪ್ರತಾಪ್ ಆಗಿರಲಿ, ವಿನಯ್ ಆಗಿರಲಿ, ಕಾರ್ತಿಕ್ ಯಾರಾದರೂ ಆಗಿರಲಿ, ಏನು ನೋಡಿದ್ರೆ ಮುಖದ ಮೇಲೆ ಹಾಗೆ ಹೇಳ್ತಾರೆ ಸಂಗೀತ ಅವರು. ಸೊ ಅದು ಕೂಡ ಸಖತ್ ಇಷ್ಟ ನನಗೆ. ಮತ್ತು ಹಾಗೆ ಟಿಕೆಟ್ ಟು ಫಿನಾಲೆ ವಿನ್ ಆಗೋಕ್ಕೆ ಅಂದರೆ ಅವ್ರು ಡಿಸರ್ವಿಂಗ್ ಇದ್ದಾರಾ ಇಲ್ವಾ ಅಂತ ಕೇಳಿದರೆ ಡೆಫಿನೆಟ್ಲಿ ಡಿಸರ್ವಿಂಗ್ ಇದ್ದಾರೆ. ಯಾಕಂದರೆ ಫಸ್ಟ್ ಡೇಯಿಂದನೂ ಕೂಡ ಸೇಮ್ ಆಟನೇ ಆಡ್ಕೊಂಬಂದಿರೋದು, ಅವ್ರು ಎಲ್ಲೂ ಕೂಡ ಬದಲಾಗಿಲ್ಲ. ನನಗೆ ಅವ್ರು ಬದಲಾಗಿದ್ದಾರೆ ಅಂತ ಅನಿಸೇ ಇಲ್ಲ ನನಗೆಲ್ಲೂ ಕೂಡ ನಮ್ಮ ಸಂಗೀತ ಅವ್ರು ನೋಡಿದರೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅವರಿಗೆ ಟಿಕೆಟ್ ಟು ಫಿನಾಲ್ ಸಿಕ್ಕಿರೋದ್ರ ಬಗ್ಗೆ? ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಜನ ಹೇಳ್ತಾ ಇದ್ದೀರಾ ಪ್ರತಾಪ್ಗೆ ಸಿಗಬೇಕಿತ್ತು ಅಂತ ಅಂದ್ಬಿಟ್ಟು. ಬಟ್ ಅದೇ ಹೇಳಿದ್ನಲ್ಲ, ಬ್ಯಾಡ್ ಲಕ್ ಅಷ್ಟೇ. ಅಂದರೆ ಬಿಗ್ ಬಾಸ್ ಅವ್ರ ಕೈಯಲ್ಲಿ ಇದ್ದಿದ್ದೆಲ್ಲನೂ ಕೂಡ. ಅವ್ರೇನಾದರೂ ಅದು ಅಂದರೆ ಟಾಪ್ 3 ತಗೊಂಡು ಮತ್ತು ಇನ್ನೂ ಒಂದು ಅದು ವೋಟಿಂಗ್ಸ್ ಹಾಕ್ಸಿಲ್ಲ ಅಂದಿದ್ದರೆ, ಜಸ್ಟ್ ಅವ್ರ ಗೇಮ್ ಪ್ಲೇ ಮೇಲ್ಗಡೆ ಡಿಸೈಡ್ ಮಾಡಿ ಯಾರು ಸಿಗುತ್ತೆ ಅಂದಿದ್ದರೆ, ಸೊ ಡೆಫಿನೆಟ್ಲಿ ಅದು ಪ್ರತಾಪ್ ಅವ್ರಿಗೆ ಬರ್ತಾ ಇತ್ತು. ಬಟ್ ನನಗೂ ಕೂಡ ಸ್ವಲ್ಪ ಬೇಜಾರಾಯಿತು ಗೈಸ್. ಅಂದರೆ ವರ್ತೂರ್ ಸಂತೋಷ್ ಅವರು ಕೂಡ ಒಳ್ಳೆ ಚಾನ್ಸ್ ಇತ್ತು, ಟಾಪ್ 3ಲಿ ಬಂದ್ಬಿಟ್ಟು ಅವ್ರು ಕೂಡ ಓಟ್ಸ್ ಬೀಳ್ಬೋದಿತ್ತು ಅಲ್ಲಿ, ಹೇಳೋಕ್ಕಾಗಲ್ಲ ಯಾರಿಗೆ ಓಟ್ಸ್ ಬೀಳುತ್ತೆ ಅಂದ್ಬಿಟ್ಟು. ಸೊ ನೋಡೋಣ ಗೈಸ್, ಮತ್ತೆ ಏನಾದರೂ ಅಪ್ಡೇಟ್ ಬಂದರೆ ಸೊ ಡೆಫಿನೆಟ್ಲಿ ನಾನು ಅಪ್ಡೇಟ್ ಮಾಡ್ತೀನಂತೆ. ಬಟ್ ಅದೇ ಇದುವರೆಗೆ ಬರ್ತಾರೋ ಅಪ್ಡೇಟ್ ಪ್ರಕಾರ ಅಂದರೆ ಕ್ಯಾಪ್ಟನ್ ಮತ್ತು ಟಿಕೆಟ್ ಟು ಫಿನಾಲ್ ಸಿಕ್ಕಿರೋದು ನಮ್ಮ ಸಂಗೀತ ಅವ್ರಿಗೆ. ಸೊ ಅಂದರೆ ಪ್ರತಾಪ್ ಅವರು ಕೂಡ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡ್ರು, ಯಾಕಂದರೆ ಅಂದರೆ ಅವ್ರ ಮನೇಲಿ ಕ್ಯಾಪ್ಟನ್ ಆಗೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಗೈಸ್, ಇದರೆಲ್ಲರ ಬಗ್ಗೆ ಕೂಡ ಅಂದರೆ ಇವತ್ತು ಅಂದರೆ ಯಾವಾಗ ಇವತ್ತು 4 ಗಂಟೆಗೆ ಲೈವ್ ಇದೆ. ಸೊ ಲೈವ್ ಕೂಡ ಜಾಯ್ನ್ ಆಗಿ ಅದರಲ್ಲಿ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ. ಸೊ ಗೈಸ್, ನಿಮ್ಮ ಪ್ರಕಾರ ತಿಳಿಸಿ ಯಾರು ಈ ವಾರ ಮನೆಯಿಂದ ಈಚೆ ಹೋಗ್ಬೋದು ಅಂತ. ಸೊ ನನ್ನ ಪ್ರಕಾರ ನಾಮಿನೇಷನ್ ಇರೋ 4 ಜನ, ಅಂದರೆ ನಾಮಿನೇಷನ್ ಇರೋರ ಪೈಕಿ 4 ಜನ ಸ್ವಲ್ಪ ಡೇಂಜರ್ ಝೋನಲ್ಲಿದ್ದಾರೆ. ತುಕಾಲಿ ಅವರಾಯಿತು, ನಮ್ರತ ಆಯಿತು, ವರ್ತೂರ್ ಸಂತೋಷ್ ಒಂದು ಸ್ವಲ್ಪ ಡೇಂಜರ್ ಝೋನ್ ಅಂತ ಹೇಳ್ಬೋದು. ಬಟ್ ಅವರು ಒಂದು ಈಚೆ ಹೋಗಲ್ಲ ಅಂತ ಗೊತ್ತು. ಬಟ್ ನಮ್ರತಾ ಕೂಡ, ಬಟ್ ನಮ್ರತಾ ಮತ್ತು ವರ್ತೂರವ್ರಿಗೆ ಡೆಫಿನೆಟ್ ಒಂದು ಪುಷ್ ಸಿಕ್ಕೇ ಸಿಗುತ್ತೆ. ಸೊ ಇದು ಬರೋದು ಬಂದು ಯಾರು ನಮ್ಮ ತುಕಾಲಿ ಸಂತೋಷ್ ಹಾಗೆ ತನಿಷಾ ಅವರಿಬ್ಬರ ಮಧ್ಯೆ ಬರುತ್ತೆ. ಸೊ ಡೆಫಿನೆಟ್ಲಿ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು, ಅಂದರೆ ತುಕಾಲಿ ಸಂತೋಷ್ ಆದರೂ ಆಗಿರ್ಬೋದು, ತನಿಷಾ ಆದರೂ ಆಗಿರ್ಬೋದು. ಸೊ ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಮನೆಯಿಂದ ಈಚೆ ಹೋಗ್ತಾರೆ ಅಂತ ನನಗೆ ಕೂಡ ಅನಿಸ್ತಾ ಇರೋದು. ಸೊ ಅದೇ ಮೇ ಬಿ ತನಿಷಾ ಅನ್ಕೋತೀನಿ ನಾನು. ಯಾಕಂದರೆ ತುಕಾಲಿ ಅವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸ್ವಲ್ಪ ಫ್ಯಾಕ್ಟರ್ ಸ್ವಲ್ಪ ಜಾಸ್ತಿ ಇದೆ ಮನೆಯಲ್ಲಿ. ಸೊ ಅದರಿಂದ ಮೇ ಬಿ ತುಕಾಲಿ ಅವ್ರು ಹೋಗಲ್ಲ ಅನಿಸುತ್ತೆ. ಸೊ ತನಿಷ್ ನೀವು ನೋಡಿರ್ಬೋದು, ಮೊದಲಲ್ಲಿ ಅವ್ರು ಮೂರು ಜನ ಇದ್ರಲ್ವ, ಇವಾಗ ಮೂರು ಜನ ಅವ್ರಿಗೆ ಪೇರಾಗಿದ್ದಾಗ ಕಾರ್ತಿಕ್ ಆಯಿತು, ಸಂಗೀತದಾಯಿತು, ಸೊ ತನಿಷಾ, ಇವ್ರು ಮೂರು ಜನ ಇದ್ದಾಗಲೂ ಕೂಡ ಅಂದರೆ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದರು ಅವರು. ಬಟ್ ಇವಾಗ ಅಂದರೆ ಅವ್ರು ಯಾವಾಗ ಬೇರೆ ಆದರೂ ಆವಾಗಿಂದನೂ ಕೂಡ ತನಿಷ್ ಅವರು ಸ್ವಲ್ಪ ಗೇಮ್ ಪ್ಲೇ ತುಂಬ ಅಂದರೆ ತುಂಬ ಡೌನ್ ಬಂದಿದೆ ಗ್ರಾಫು. ಇನ್ಫ್ಯಾಕ್ಟ್ ಕಾರ್ತಿಕ್ ಅವರು ಕೂಡ ಅಂದರೆ ಅವರ ಗ್ರಾಫ್ ಕೂಡ ಕೆಳಗಡೆ ಬಂದಿದೆ. ಸೊ ಅಂದರೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವೀಕ್ದು ಎಲಿಮಿನೇಷನ್ ಬಂದು. ಸೊ ಅಂದರೆ ಸುದೀಪ್ ಅವರು ಕೂಡ ಅಂದರೆ ಇವತ್ತಿನ ಕಿಚ್ಚನ ಪಂಚಾಯತಿಲಿ ಯಾವುದ್ರ ಬಗ್ಗೆ ಮಾತಾಡ್ತಾರೆ ಅಂತ ಸ್ವಲ್ಪ ನೋಡಬೇಕಾಗತ್ತೆ. ಅಂದರೆ ಫಸ್ಟ್ ಪ್ರೋಮೋ ಬಿಟ್ಟರೆ ಸೊ ಡೆಫಿನೆಟ್ಲಿ ಗೊತ್ತಾಗುತ್ತೆ ಇವಾಗ ಇದು ಯಾವುದ್ರ ಬಗ್ಗೆ ಮಾತಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಅಂದರೆ ಈ ವಾರ ಯಾರು ಹೋಗಬಹುದು ಮನೆಯಿಂದ, ಅಂದರೆ ಎಲಿಮಿನೇಟ್ ಆಗ್ಬಿಟ್ಟು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ತನಿಷಾ ಅನ್ಕೋತೀನಿ ಸಿಂಗಲ್ ಎಲಿಮಿನೇಷನ್ ಇದ್ದರೆ. ಬಟ್ ಅದೇ ರೀತಿಯಾಗಿ ಡಬಲ್ ಎಲಿಮಿನೇಷನ್ ಇದ್ದರೆ ತುಕಾಲಿ ನಮ್ರತಾ ಅಥವಾ ತನಿಷಾ. ಸೊ ಮೂರು ಜನದಲ್ಲಿ ಇಬ್ಬರು ಜನ ಹೋಗ್ಬೋದು. ಬಟ್ ಗಾಯ್ಸ್, ಅಂದರೆ ಏನಂದರೆ ಈ ವೀಕೆಂಡಲ್ಲಿ ಏನಾದರೂ ಡಬಲ್ ಎಲಿಮಿನೇಷನ್ ಇಲ್ಲ ಅಂದರೆ ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ವಾರದಲ್ಲಿ ಮಿಡ್ ವೀಕಲ್ಲಿ ಕೂಡ ಒಂದು ಎಲಿಮಿನೇಷನ್ ಇದ್ದೇ ಇರುತ್ತೆ. ಸೊ ಅಂದರೆ ಫಿನಾಲಿ ವೀಕ್ ಸ್ಟಾರ್ಟ್ ಆಗುವಷ್ಟು 5 ಜನ ಮಾತ್ರ ಇರ್ತಾರೆ ಫಿನಾಲಿ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ಅದೇ ಹೇಳಿದ್ನಲ್ಲ, ಇದ್ರ ಬಗ್ಗೆ ಆಗಿರುವಂಥ ಒಂದು ತಪ್ಪಿನ ಬಗ್ಗೆ ಕೂಡ ಮಾತಾಡಿದೆ ನಾನು. ಸೊ ಅದ್ರ ಬಗ್ಗೆ ಕೂಡ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಿಗ್ ಬಾಸ್ ಆ ರೀತಿ ಮಾಡಬಾರ್ದಿತ್ತು ಗುರು. ಯಾಕಂದರೆ ವೋಟಿಂಗ್ಸ್ ಅಂತ ಬಂದಾಗ ಯಾರಿಗಾದ್ರೂ ಒಬ್ಬರಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ಮನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು. ಬಟ್ ಆದರೂ ಕೂಡ ವರ್ತೂರವ್ರು ಕೊಟ್ಟಂಥ ಒಂದು ಓಟ್ ಏನಿದೆ ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ, ಅದು ಕೂಡ ಒಂದು ಮೆಚ್ಚಲೇಬೇಕು. ಯಾಕಂದರೆ ಅವ್ರು ವಿನ್ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಅವ್ರ ಮನಸ್ಸಲ್ಲಿ ನಿಂತು ಅದನ್ನೇ ಡೈರೆಕ್ಟಾಗಿ ಹೇಳ್ತಾರೆ ಪ್ರತಾಪ್ ಅವರಿಗೆ. ಅದೊಂದು ಒಳ್ಳೆ ವಿಚಾರ ಅವ್ರು ಮಾಡಿದ್ದು. ಸೊ ಅದೇ ಮೇ ಬಿ ಟಾಪ್ ಅಂದರೆ ನಮ್ರತ ಅವ್ರು ಟಾಪ್ 3 ಇದ್ದಿಲ್ಲ ಅಂತಂದಿದ್ರೆ ಸೊ ಮೇ ಬಿ ಸಂಗೀತ ಅಥವಾ ಪ್ರತಾಪ್ ಅವರಿಬ್ಬರನ್ನ ಕರ್ಕೊಂಬಂದು ನಿಲ್ಲಿಸಿ ಓಟ್ಸ್ ಪ್ರಕಾರ ಹಾಕ್ತಾಯಿದ್ರು ಅನಿಸುತ್ತೆ. ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಒನ್ ಟೈಮ್ ವೋಟಿಂಗ್ ಆದಾಗ ನಮ್ರತ ಅವ್ರಿಗೆ ಜಾಸ್ತಿ ಓಟ್ಸ್ ಬಂದಿರುತ್ತೆ ಅಲ್ಲಿ, ಅಂದರೆ ಸಂಗೀತ ಅವರು ಅಂದರೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ. ಸೊ ಮೇ ಬಿ ಬಿಗ್ ಬಾಸ್ ಅವರ ತಲೆಯಲ್ಲೂ ಕೂಡ ಅದೇ ಇತ್ತು ಅನಿಸುತ್ತೆ, ವೋಟಿಂಗ್ ಮಾಡಿಸಿದಾಗ ನಮ್ರತ ಅವ್ರಿಗೆ ಜಾಸ್ತಿ ಬರ್ಬೋದು ಓಟ್ಸ್ ಎಲ್ಲ ಅಂದ್ಬಿಟ್ಟು. ಸೊ ನೋಡೋಣ, ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಬಿಗ್ ಬಾಸ್ನ, ಮತ್ತು ಟಿಕೆಟು ಫಿನಾಲಿ ಸಿಕ್ಕಿರೋದು ಕರೆಕ್ಟಾಗಿ ಸಿಕ್ಕಿದೆಯಾ ಇಲ್ವಾ, ಪ್ರತಾಪ್ ಅವ್ರಿಗೆ ಮೋಸ ಆಯಿತಾ? ಮತ್ತು ಹಾಗೆ ಗೈಸ್, ಅಂದರೆ ಈ ವಾರ ಮನೆಯಿಂದ ಯಾರು ಈಚೆ ಹೋಗ್ತಾರೆ, ಸೊ ಅದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಾರದ ಕಿಚ್ಚನ ಪಂಚಾಯತಿಯಲ್ಲಿ ಯಾವ ಒಂದು ಟಾಪಿಕ್ ಬಗ್ಗೆ ಜಾಸ್ತಿ ಡಿಸ್ಕಷನ್ ಆಗಬಹುದು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹಾಗೆ ಇದ್ರ ಬಗ್ಗೆ ಏನಾದರೂ ಒಂದು ಅಪ್ಡೇಟ್ಗಳು ಸಿಕ್ಕರೆ ಸೊ ಡೆಫಿನೆಟ್ಲಿ ಕೂಡ ಆದಷ್ಟು ಬೇಗ ವೀಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಂತೆ. ಇನ್ಯಾರು ಲೈಕ್ ಮಾಡಿಲ್ಲ ಗೈಸ್.